ಸ್ನೇಹಿತರೆ ನಮಸ್ಕಾರ, ವಂದೇ ಮಾತರಂ, ಭಾರತ್ ಮಾತೆಗೆ ಜೈ. ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಕೂಡಲೇ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸ್ನೇಹಿತರೆ, ಬಹುಶಃ ನೋಡ್ಬೋದು, ಇತ್ತೀಚೆಗೆ Pakistan ಮತ್ತು ಭಾರತದ ನಡುವೆ ಯುದ್ಧದ ಒಂದು ಸಂಘರ್ಷ ನಡೆದಿತ್ತು. ಇಂತಹ ಸಂದರ್ಭದಲ್ಲಿ ಪಾಪರ್ನ ದೇಶ, ಹೀನಾಯ ಸ್ಥಿತಿಲಿರುವಂತಹ ದೇಶದ ಒಂದು ಭಿಕ್ಷುಕರ ದೇಶದ ಜೊತೆ ಕೈ ಜೋಡಿಸಿದಂತ ಟರ್ಕಿ ಮತ್ತು Pakistan ದ ಪರಿಸ್ಥಿತಿ ಇವತ್ತು ವಿಶ್ವದಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದ್ರ ಕುರಿತು ಇವತ್ತಿನ ಈ ಸುದ್ದಿಯಲ್ಲಿ, ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ನೋಡಿ, ಯಾವ ರೀತಿಯಾಗಿ ನಮ್ಮ ದೇಶದ ಹೆಮ್ಮೆಯ ವೀರ ಸೈನಿಕರು Pakistan ಕ್ಕೆ ನುಗ್ಗಿ ಏರ್ ಸ್ಟ್ರೈಕ್ ಮಾಡಿ ಬಂದಂತ ವಿಚಾರ ಇಡೀ ವಿಶ್ವಕ್ಕೆ ಗೊತ್ತಿದೆ. ಇಂತಹ ಸಂದರ್ಭದಲ್ಲಿ, ಇಂತಹ ಯುದ್ಧದ ಇನ್ನೇನು ಯುದ್ಧ ನಡಿಬೇಕು, ಇಂತಹ ಸಂದರ್ಭದಲ್ಲಿ ಟರ್ಕಿಗೆ ಭಾರತ ಮೊದಲು ತನ್ನ ಭೂಕಂಪ ಆದಾಗ ಎಲ್ಲನೂ ಸಹಾಯ ಮಾಡಿತ್ತು ಭಾರತ ಸರ್ಕಾರ. ಆದರೆ ಅವರ ಬುದ್ಧಿ ಇವತ್ತು ತೋರಿಸಿದ್ದಾರೆ. ಅಂದ್ರೆ ಇವತ್ತು ನೋಡಬಹುದು, ಭಾರತದ ವಿರುದ್ಧ Pakistan ದ ಜೊತೆ ಟರ್ಕಿ ಕೈ ಜೋಡಿಸಿದೆ. ಇವತ್ತು ಟರ್ಕಿಯ ಪರಿಸ್ಥಿತಿ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನೋದು ಕೂಡ ನೋಡಬಹುದು. ಇವತ್ತು ಬೆಂಗಳೂರಿನ ವ್ಯಾಪಾರಸ್ಥರು, ದೆಹಲಿಯ ವ್ಯಾಪಾರಸ್ಥರು, ಇಡೀ ದೇಶದ ವ್ಯಾಪಾರಸ್ಥರು, ದೆಹಲಿಯ ವ್ಯಾಪಾರಸ್ಥರು, ಮುಂಬೈನ ವ್ಯಾಪಾರಸ್ಥರು, ಇವತ್ತು ಇಡೀ ದೇಶದಲ್ಲಿ ಯಾರು ನಮ್ಮ ಭಾರತೀಯ ಸೈನಿಕರ ಜೊತೆ ಯಾರು ವಿರೋಧ ಮಾಡ್ತಾರೆ, ಯುದ್ಧ ಮಾಡ್ತಾ ಇದ್ದಾರೆ, ಅಂತಹವರ ಜೊತೆ ಕೈ ಜೋಡಿಸಿದಂತ ನಮಕ್ ಹರಾಮ ದೇಶಗಳಿಗೆ ಬೈಕಟ್ ಮಾಡ್ಬೇಕು ಅನ್ನೋ ವಿಚಾರ ಇವತ್ತು ದೇಶಭಕ್ತರು ಇವತ್ತು ಇಡೀ ದೇಶದಲ್ಲಿ ಮಾಡ್ತಾ ಇದ್ದಾರೆ. ಆ ಮಾಡಿದ ಪರಿಣಾಮ ಏನಾಗ್ತಿದೆ ಅಂದ್ರೆ, ಈ ಟರ್ಕಿಯ ವ್ಯಾಪಾರ ಸಂಪೂರ್ಣವಾಗಿ ಪಾತಾಳಕ್ಕೆ ಕುಸಿದೆ. ಸುಮಾರು ನನ್ನ ಅಂದಾಜಿನ ಪ್ರಕಾರ, ಸರ್ಕಾರದ ಅಂದಾಜ, ಒಂದು ವಿಶ್ವಸಂಸ್ಥೆಯ ಪ್ರಕಾರ ಒಂದು ವರ್ಷಕ್ಕೆ ಮಿನಿಮಮ್ ಅಂದಾಜು ಕೂಡ ಒಂದು 2 ಲಕ್ಷ ಕೋಟಿವರೆಗೂ ಕೂಡ ಟರ್ಕಿಯ ಉದ್ಯಮದಲ್ಲಿ ಹೊಡೆತ ಒಂದು ಕಾಣಬಹುದು. ಬಹುಶಃ ಇತ್ತೀಚೆಗೆ ನೋಡಬಹುದು, ಸುಮಾರು ಒಂದು 4,000 ಜನರಿಗೆ ವ್ಯಾಪಾರಕ್ಕೆ ಟರ್ಕಿಯ ತೊಂದರೆ ಆಗ್ತದೆ ಅಂತೇಳಿ ಅದು ವಿಶ್ವಸಂಸ್ಥೆಗೆ ಒಂದು ಅಂಗಲಾಚಿದೆ. ಸ್ನೇಹಿತರೆ, ನಾವೆಲ್ಲ ವಿಚಾರ ಮಾಡಬೇಕು, ನಮ್ಮ ದೇಶದ ವಿರೋಧಿಯಾದ Pakistan ಕ್ಕೆ ಕೈ ಜೋಡಿಸಿದಂತ ಟರ್ಕಿಗೆ ಪ್ರತಿಯೊಬ್ಬ ದೇಶಭಕ್ತರು ನಾವು ಏನ್ ಮಾಡ್ಬೇಕು, ಹೊಡೆತ ನೀಡಲೇಬೇಕು. ಯಾಕಂದ್ರೆ ನಮ್ಮ ವಿರೋಧಿಗಳ ಜೊತೆ ಕೈ ಜೋಡಿಸಿದಂತ ನಮಕ್ ಹರಾಮ್ ಟರ್ಕಿಗೆ ಬುದ್ಧಿ ಕಲಿಸಬೇಕಂದ್ರೆ ಪ್ರತಿಯೊಬ್ಬ ದೇಶಭಕ್ತರು ಆ ಟರ್ಕಿಯ ಪ್ರತಿಯೊಂದು ಏನ್ ಬರುತ್ತಾ ವ್ಯಾಪಾರ ವಹಿವಾಟುಗಳು ಕೂಡ ನಾವು ಬೈಕಟ್ ಮಾಡ್ಬೇಕು. ಇಡೀ ದೇಶದಲ್ಲಿ ಟರ್ಕಿ ಬೈಕಟ್ ಮಾಡ್ತಿದ್ದಾರೆ. ಟರ್ಕಿಯ ಉತ್ಪನ್ನಗಳಲ್ಲಿ, ಟರ್ಕಿಯ ಪ್ರತಿಯೊಂದು ವಸ್ತುಗಳಲ್ಲಿ ಎಲ್ಲನೂ ಪ್ರತಿಯೊಬ್ಬರು ಕೂಡ ದೇಶಭಕ್ತರು ಇದನ್ನ ಸಂಪೂರ್ಣವಾಗಿ ಟರ್ಕಿಯ ಉತ್ಪನ್ನಗಳು ವಿರೋಧಿಸಿದ್ದಾರೆ. ಇವತ್ತು ಟರ್ಕಿ ಏನ್ ಮಾಡ್ತಿದೆ, ಬಿಸ್ನೆಸ್ ಅಲ್ಲಿ ಸಂಪೂರ್ಣವಾಗಿ ನಾಶವಾಗ್ತದೆ, ಸಂಪೂರ್ಣವಾಗಿ ವಿಫಲ ಆಗ್ತದೆ. ಇಲ್ಲಿ ಮೊದಲೇ ಪಾಪರ್ನ ದೇಶ Pakistan ಸಂಪೂರ್ಣವಾಗಿ ಕುಸಿದೋಗಿದೆ. ಇಂತಹ ಸಂದರ್ಭದಲ್ಲಿ, ಯುದ್ಧದ ಸಂದರ್ಭದಲ್ಲಿ ಟರ್ಕಿಯ ಕೆಲ ಉಪಕರಣಗಳು, ಟರ್ಕಿಯ ಕೆಲ ಡ್ರೋನ್ಗಳು Pakistan ಕ್ಕೆ ಕೊಟ್ಟಿದ್ದಾರೆ. ಅಂದ್ರೆ ಅವರು ಟರ್ಕಿ ದೇಶ ಏನ್ ಮಾಡ್ತದೆ, Pakistan ಕ್ಕೆ ಯುದ್ಧದ ಸಂದರ್ಭದಲ್ಲಿ ಸಪೋರ್ಟ್ ಮಾಡುತ್ತೆ. ಬಹುಶಃ ಟರ್ಕಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಟರ್ಕಿಯಲ್ಲಿ ಭೂಕಂಪ ಆದಾಗ ಸಾಕಷ್ಟು ವಸ್ತುಗಳನ್ನು ಕೂಡ ಈ ದೇಶದಿಂದ ರಫ್ತು ಮಾಡಿದರು, ಕಳಿಸ್ಕೊಟ್ಟಿದ್ರು ಅವರಿಗೆ ಒಂದು ಮಾನವತಾ ದೃಷ್ಟಿಯಿಂದ. ಆದ್ರೆ ಟರ್ಕಿ ತನ್ನ ನೀಚ ಬುದ್ಧಿ, ತನ್ನ ಹೀನ ಬುದ್ಧಿ ಇವತ್ತು ತೋರಿಸ್ಕೊಟ್ಟಿದೆ. ಇವತ್ತು ಬೆಂಗಳೂರಿನ ಜ್ಯುವೆಲರ್ಸ್ ವ್ಯಾಪಾರ ಸಂಘದ ಅಧ್ಯಕ್ಷ ಅಲ್ಲಿ ಇವತ್ತು ಇಡೀ ಆಲ್ ಓವರ್ ಭಾರತದ ವಹಿವಾಟು ಏನಿದೆ, ಭಾರತದ ಸಂಪೂರ್ಣವಾಗಿ ರಫ್ತು ಅಲ್ಲಿ ಮತ್ತು ಆಮದು ಅಲ್ಲಿ ಯಾವುದೇ ಕೂಡ ಅದನ್ನ ನಾವು ಟರ್ಕಿಗೆ ಕಳಿಸೋದಿಲ್ಲ ಮತ್ತು ಟರ್ಕಿಯಿಂದ ಬರುವಂತ ಎಲ್ಲಾ ವಸ್ತುಗಳನ್ನು ನಾವು ಬ್ಯಾನ್ ಮಾಡ್ತೀವಿ. ನಾವು ಟರ್ಕಿಯಿಂದ ಯಾವುದೇ ಕಾರಣಕ್ಕೂ ಒಂದೇ ಒಂದು ರೂಪಾಯಿ ಕೂಡ ನಾವು ವ್ಯಾಪಾರ ಮಾಡಲ್ಲ ಅಂತೇಳಿ ಇವತ್ತು ಅಖಿಲ ಮಟ್ಟದ ಭಾರತೀಯ ವ್ಯಾಪಾರ ಸಂಘದ ಅಧ್ಯಕ್ಷರು ಇವತ್ತು ಸ್ಪಷ್ಟನೆ ನೀಡಿದ್ದಾರೆ. ಮತ್ತು ದೆಹಲಿಯ ಯಾವುದು ಹೋಲ್ಸೇಲ್ ಬಜಾರ್ನ ಸಂಘದ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಈ ರೀತಿಯಾಗಿ ಕೂಡ ಅವರು ಹೇಳಿದ್ದಾರೆ. ಮತ್ತು ಬೆಂಗಳೂರಿನಲ್ಲಿ ಬಟ್ಟೆ ಉದ್ಯಮಿ ನಡೀತಾ ಇದೆ, ಬೆಂಗಳೂರಿನ ಹೋಲ್ಸೇಲ್ ವ್ಯಾಪಾರಸ್ಥರು ಕೂಡ ಇವತ್ತು ನಾವು ಟರ್ಕಿಯಿಂದ ಬರುವಂತ ಎಲ್ಲಾ ವಸ್ತುಗಳನ್ನ ನಾವು ಬೈಕಟ್ ಮಾಡ್ತಿದೀವಿ. ಯಾಕಂದ್ರೆ ನಮ್ಮ ದೇಶದ ಭಾರತೀಯರ ಜೊತೆ ಭಾರತದ ವಿರುದ್ಧ Pakistan ಜೊತೆ ಕೈ ಜೋಡಿಸಿದಂತ ಈ ಟರ್ಕಿಗೆ ಸಂಪೂರ್ಣವಾಗಿ ನಾವು ಬುದ್ಧಿ ಕಲಿಸ್ಬೇಕಂದ್ರೆ ನಾವು ಕೂಡ ದೇಶಭಕ್ತರು, ಪ್ರತಿಯೊಬ್ಬ ಭಾರತೀಯರು ಕೂಡ ಯಾವುದೇ ಕಾರಣಕ್ಕೂ ಟರ್ಕಿಯ ಜೊತೆ ವ್ಯಾಪಾರ ಒಪ್ಪಂದವನ್ನ ನಾವು ಮಾಡೋದಿಲ್ಲ, ಮುಂದುವರಿಸೋದಿಲ್ಲ ಅಂತೇಳಿ ಸ್ಪಷ್ಟನೆ ತಮ್ಮ ವ್ಯಾಪಾರಸ್ಥರು ಈ ರೀತಿಯಾಗಿ ಹೇಳ್ತಿದ್ದಾರೆ. ಮತ್ತು ಇಡೀ ದೇಶದಲ್ಲಿರುವಂತ ಏನ ಬಂಗಾರ ಮಳಿಗೆಗಳಿನ ಉದ್ಯಮಿಗಳು, ಬಂಗಾರದ ಉದ್ಯಮಿಗಳಿದ್ದಾರೆ, ಉದ್ಯಮಿದಾರರು ಅವರು ಕೂಡ ಇವತ್ತು ಟರ್ಕಿಯಿಂದ ಬರುವಂತ ಯಾವುದೇ ಚಿನ್ನವನ್ನ ತೆಗೆದುಕೊಳ್ಳೋಕೆ ನಾವು ಆಗೋದಿಲ್ಲ. ಸ್ಪಷ್ಟವಾಗಿ ಅವರು ಕೂಡ ಚಿನ್ನದ ವ್ಯಾಪಾರಸ್ಥರು ಕೂಡ ಬಹಿಷ್ಕಾರ ಮಾಡಿದ್ದಾರೆ, ಬೈಕಾಟ್ ಮಾಡಿದ್ದಾರೆ. ಮತ್ತು ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ ಟರ್ಕಿಯಿಂದ ಬರುವಂತ ಯಾವುದೇ ಕೂಡ Garments ಅಲ್ಲಿ, ಅಂದ್ರೆ Garments ಅಲ್ಲಿ, ಬಟ್ಟೆ ವ್ಯಾಪಾರ ಅಲ್ಲಿ ಮತ್ತು ಕೆಲ ಅಮೃತ ಶಿಲೆಗಳು, ಬಹುಶಃ ಅಲ್ಲಿಂದ ಬರುವಂತ ಟೈಲ್ಸ್ ಉದ್ಯಮ ಅಲ್ಲಿ ಎಲ್ಲವೂ ಕೂಡ ಟರ್ಕಿಗೆ ಹೊಡೆತ ಬಿದ್ದಿದೆ. ಅತ್ಯಂತ ಬಹಳಷ್ಟು ಇವತ್ತು ಕೋಟಿ ಕೋಟಿಗಟ್ಟಲೆ ಟರ್ಕಿ ತನ್ನ ಬಿಸ್ನೆಸ್ ಅಲ್ಲಿ ಹಾಳಾಗ್ತಾ ಇದೆ. ಇವತ್ತು ಮುಂಬರುವ ದಿನಗಳಲ್ಲಿ ಟರ್ಕಿಯ ಪರಿಸ್ಥಿತಿ ಯಾವ ರೀತಿ ಆಗ್ತಿದೆ ಅನ್ನೋದು ಕೂಡ ನಾವು ಪ್ರತಿಯೊಬ್ಬರು ಭಾರತೀಯರು ಗಮನಿಸಬೇಕು. ಭಾರತದ ವಿರೋಧಿಗಳು ಯಾರಿದ್ದಾರೆ, ಭಾರತ ಜೊತೆ ಯಾರು ಭಾರತದ ವಿರುದ್ಧ ಯಾರಿದ್ದಾರೆ, ಅವ್ರ ಜೊತೆ ಯಾರ ವಿರೋಧಿಗಳು ಕೈ ಜೋಡಿಸ್ತಾರೆ, ಅವರನ್ನ ಸಂಪೂರ್ಣವಾಗಿ ನಾಶ ಮಾಡ್ತೀವಿ ಅಂತೇಳಿ ಇಡೀ ದೇಶದ ಭಾರತೀಯರು ಕೂಡ ಒಗ್ಗಟ್ಟಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಭಾರತದ ಪರಿಸ್ಥಿತಿ ಬರ್ತದೆ, ಭಾರತದ ಹೀನಾಯಕ ಕೃತ್ಯವಾಗಿ ಭಾರತದ ಜೊತೆ ಯಾರು ಈ ರೀತಿಯಾಗಿ ಮಾಡಿದ್ದಾರೆ, ಅವರ ದೇಶದ ಪರಿಸ್ಥಿತಿ ಯಾವ ರೀತಿಯಾಗಿ ಹೀನಾಯವಾಗಿ, ಅವರ ವ್ಯಾಪಾರ ಯಾವ ರೀತಿಯಾಗಿ ತೊಲಗುತ್ತೆ, ಯಾವ ರೀತಿಯಾಗಿ ಬಹಿಷ್ಕಾರ ಮಾಡ್ತಾರೆ ಅನ್ನೋದು ಭಾರತೀಯರು ಬಹುಶಃ ಮುಂದಿನ ದಿನಗಳಲ್ಲಿ ಬಹಳಷ್ಟು ನಾವು ಗಂಭೀರವಾಗಿ ವಿಚಾರ ಮಾಡಬೇಕು. ಯಾಕಂದ್ರೆ ಇವತ್ತು ಟರ್ಕಿ ತನ್ನ ಪ್ರಾಭಾವವನ್ನು ಇಡೀ ವಿಶ್ವದಲ್ಲಿ ಬೆಳೆಸ್ತಾ ಇದೆ. ಅಂದ್ರೆ ಆ ಉದ್ಯಮದಲ್ಲಿ ತನ್ನ ಛಾಪನ್ನ ಮೂಡಿಸ್ತಾ ಇರುವಂತಹ ಸಂದರ್ಭದಲ್ಲಿ ಭಾರತ ಅತ್ಯಂತ ಒಂದು ದೊಡ್ಡ ಮಾರುಕಟ್ಟೆ ಟರ್ಕಿಗೆ. ಇಂಥ ದೇಶ ಭಾರತ ದೇಶ ಕೈ ಕೊಟ್ರೆ ಟರ್ಕಿಯ ಒಂದು ಏನಾಗುತ್ತೆ, ಬಿಸ್ನೆಸ್ ಉದ್ಯಮ ಏನಾಗುತ್ತೆ, ಸಂಪೂರ್ಣವಾಗಿ ನಾಶ ಆಗುತ್ತೆ. ಟರ್ಕಿ ಮತ್ತೊಂದು Pakistan ದ ಜೊತೆ Pakistan ಯಾವ ರೀತಿಯಾಗಿ ಪಾತಾಳದ ಕುಸಿದಿದೆ, ಅದೇ ರೀತಿಯಾಗಿ ಕೂಡ ಟರ್ಕಿ ಮುಂದಿನ ದಿನಗಳಲ್ಲಿ ಟರ್ಕಿ ಸಂಪೂರ್ಣವಾಗಿ ನಾಶವಾಗಲಿದೆ ಅನ್ನು ಕೂಡ ನಾವು ಗಮನಿಸಬಹುದು. ಇವತ್ತು ನೋಡಬಹುದು ಯಾವ ರೀತಿಯಾಗಿ ಟರ್ಕಿಯಲ್ಲಿ ಯಾರಾದ್ರೂ ಚಿತ್ರದ ಅಂದ್ರೆ ಯಾರಾದ್ರೂ ಫಿಲಂ ಶೂಟಿಂಗ್ ಮಾಡ್ತಿದ್ರೆ ಅವರು ಕೂಡ ಬೈಕಟ್ ಮಾಡ್ಬೇಕು ಅಂತ ಹೇಳಿದ್ದಾರೆ. ಇವತ್ತು ಫಿಲಂ ಇಂಡಸ್ಟ್ರೀಸ್ ಕೂಡ ಘೋಷಣೆ ಮಾಡಿದೆ. ಮುಂದಿನ ದಿನಗಳಲ್ಲಿ ಟರ್ಕಿಯಲ್ಲಿ ಯಾರು ಚಿತ್ರೀಕರಣ ಮಾಡಿದ್ದಾರೆ ಅವರು ಕೂಡ ಆ ದೇಶದಲ್ಲಿ ಯಾರು ವಿಡಿಯೋ ಮಾಡಿದ್ದಾರೆ, ಆ ದೇಶದಲ್ಲಿ ಇರುವಂತಹ ಚಿತ್ರೀಕರಣ ಯಾರು ಮಾಡಿದ್ದಾರೆ ಅವರು ಕೂಡ ಮುಂದೆ ಈ ದೇಶದಲ್ಲಿ ಆ ಚಿತ್ರಗಳನ್ನು ನಾವು ಏನ್ ಮಾಡ್ತಾರೆ, ಚಿತ್ರಗಳನ್ನ ನಾವು ಬಿಡುಗಡೆ ಮಾಡಕ್ಕೆ ಬಿಡೋದಿಲ್ಲ. ಒಂದ್ ವೇಳೆ ಆ ರೀತಿ ಏನಾದ್ರು ಮಾಡಿದ್ರೆ ಅವ್ರ ಚಿತ್ರಗಳನ್ನ ನಾವು ದೇಶದಲ್ಲಿ ಬೈಕಾಟ್ ಮಾಡ್ತೀವಿ ಅಂತೇಳಿ ಸಂಪೂರ್ಣವಾಗಿ ಇಡೀ ದೇಶದ ಜನರು ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಮತ್ತು ನೋಡ್ಬೋದು, ಬೆಂಗಳೂರಿನಲ್ಲಿ ಲಕ್ಷಾನುಗಟ್ಟಲೆ ಟೈಲ್ಸ್ ಉದ್ಯಮ ನಡೀತಾ ಇತ್ತು. ಟರ್ಕಿಯಿಂದ ಬರುತ್ತಿರುವಂತ ಟೈಲ್ಸ್ ಕೂಡ ಇವತ್ತು ಸಂಪೂರ್ಣವಾಗಿ ಪಾತಾಳಕ್ಕೆ ಕುಸಿದಿದೆ. ಮುಂದಿನ ದಿನಗಳಲ್ಲಿ ಭಾರತದ ಜೊತೆ ಯಾರು ಈ ರೀತಿಯಾಗಿ ನಮ್ಮ ಭಾರತೀಯ ದೇಶದ ಜೊತೆ ಯಾರು ಯುದ್ಧ ಮಾಡ್ತಾರೆ, ಯಾರು ನರಿಬುದ್ಧಿ ತೋರಿಸ್ತಾರೆ, ಅವರಿಗೆ ಸಂಪೂರ್ಣವಾಗಿ ದೇಶದ ವಾಸಿಗಳು ಸಂಪೂರ್ಣವಾಗಿ ನಿಮ್ಮನ್ನ ಕೈ ಕೊಡ್ತಾರೆ, ನಿಮ್ಮನ್ನ ಪಾತಾಳಕ್ಕೆ ನಾವು ಹಾಕ್ತೀವಿ ಅಂತೇಳಿ ಇಡೀ ದೇಶದ ಜನ ಮಾತಾಡ್ತಿದ್ದಾರೆ. ಬಹುಶಃ ಟರ್ಕಿ ಯಾವ ರೀತಿಯಾಗಿ ತನ್ನ ಪ್ರಾಬಲ್ಯವನ್ನ ಕಳೀತಾ ಇದೆ. ಇವತ್ತು ಬೈಕಟ್ ಟರ್ಕಿ ಅಂತ ಹೇಳ್ತಾರೆ. ಬೈಕಟ್ ಇವತ್ತು ಯಾರು ನಮ್ಮ ದೇಶದ ವಿರುದ್ಧ ಮಾಡ್ತಿದ್ದಾರೆ, ಮುಂದಿನ ದಿನಗಳಲ್ಲಿ ಸಂಪೂರ್ಣವಾದ ಮಾತುಗಳನ್ನ, ಸಂಪೂರ್ಣವಾದ ಚಿತ್ರಣ ಆ ಟರ್ಕಿಯ ದೇಶ ಬದಲಾಗುತ್ತೆ ಅನ್ನೋದು ಕೂಡ ಪ್ರತಿಯೊಬ್ಬರು ಕೂಡ ಗಮನಿಸಬೇಕು. ಅದಕ್ಕೆ ಪ್ರತಿಯೊಬ್ಬ ದೇಶಭಕ್ತ, ನಾನು ಹಿಂದೂಗಳಲ್ಲಿ ವಿನಂತಿ ಮಾಡ್ತೀನಿ, ಭಾರತೀಯರಲ್ಲಿ ವಿನಂತಿ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಇಂಥ ಟರ್ಕಿಯ ನಮಖರಾಮ ದೇಶ ಇದೆ, ಇಂಥ ದೇಶದ ಜೊತೆ ಯಾರು ಕೂಡ ವ್ಯಾಪಾರ ಮಾಡಬಾರ್ದು, ಅಲ್ಲಿಂದ ಬರುವಂತ ಎಲ್ಲಾ ವಸ್ತುಗಳನ್ನ ಬೈಕಾಟ್ ಮಾಡ್ಬೇಕಂತೇಳಿ ಪ್ರತಿಯೊಬ್ಬ ದೇಶಭಕ್ತರಲ್ಲಿ ನಾನು ಕೂಡ ವಿನಂತಿಸ್ಕೊಳ್ಳುತ್ತೇನೆ. ಸ್ನೇಹಿತರೆ, ದಯವಿಟ್ಟು ನಾವು ಕೂಡ ಭಾರತೀಯ ಸೈನಿಕರ ಜೊತೆ ಇರೋಣ, ಭಾರತದ ವೀರ ಹೋರಾಟಗಾರರು, ಯಾಕಂದ್ರೆ ದೇಶದ ರಕ್ಷಣೆ ಮಾಡುವ ಸೈನಿಕರ ಜೊತೆ ಪ್ರತಿಯೊಬ್ಬರು ಕೂಡ ನಾವು ಇರ್ಬೇಕಂತೇಳಿ ತಮ್ಮಲ್ಲಿ ನಾನು ಮೊದಲನೇದಾಗಿ ವಿನಂತಿಸ್ಕೊಳ್ಳುತ್ತೇನೆ. ಇವತ್ತು ಇಡೀ ದೇಶದಲ್ಲಿ ಸೈನಿಕರ ಶಕ್ತಿ ಯಾವ ರೀತಿಯಾಗಿದೆ ಅನ್ನೋದು ವಿಶ್ವಸಂಸ್ಥೆಗೆ, ಇಡೀ ವಿಶ್ವಕ್ಕೆ ಗೊತ್ತಾಗಿದೆ. ಏನು ಭಾರತ IMF ಗೆ ಅಂದ್ರೆ ಭಾರತ ಯಾವ ರೀತಿಯಾಗಿ IMF ದಿಂದ ಹಣ ತೆಗೆದುಕೊಂಡಂತ Pakistan ಕ್ಕೆ ಯಾವ ರೀತಿಯಾಗಿ ದೇಶದ್ರೋಹದ ಚಟುವಟಿಕೆಗೆ ಹಣವನ್ನ ಉಪಯೋಗ ಮಾಡ್ತಾರೆ ಇಂಥವು ಕೂಡ ಬಂದ್ ಮಾಡ್ಬೇಕು, ನಿಲ್ಲಿಸ್ಬೇಕಂತೇಳಿ ರಕ್ಷಣಾ ಸಚಿವರಿಗೆ ಆಲ್ರೆಡಿ ಮನವರಿಕೆ ಮಾಡಿದ್ದಾರೆ ವಿಶ್ವಸಂಸ್ಥೆಗೆ. ಅದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗಿದೆ, ಯಾವ ರೀತಿ ಆಗ್ತದೆ ಅನ್ನೋದು ಕೂಡ ನಾವು ಪ್ರತಿಯೊಬ್ಬರು ಕೂಡ ಗಮನಿಸಬೇಕು ಅಂತೇಳಿ ನಾನು ಪ್ರತಿಯೊಬ್ಬ ದೇಶಭಕ್ತರಿಗೆ ವಿನಂತಿ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಯಾರೂ ಕೂಡ ಈ ರೀತಿಯಾಗಿ ಟರ್ಕಿ ಯಾವ ರೀತಿಯಾಗಿ ನಮ್ಮ ಭಾರತದ ಮುಂದೆ ಏನ್ ಮಾಡ್ತದೆ ಅನ್ನೋದು ಕೂಡ ನಾವು ಪ್ರತಿಯೊಬ್ಬರು ಗಮನಿಸಬೇಕು. ಯಾಕಂದ್ರೆ ಟರ್ಕಿ ಇವತ್ತು ಸಂಪೂರ್ಣವಾಗಿ ಬಿಸ್ನೆಸ್ ಅಲ್ಲಿ ಲಾಸ್ ಆದ್ರೆ ಅವರು ಮತ್ತೆ ನಮ್ಮ ಕಾಲಿಗೆ ಬೀಳುವಂತ ಪ್ರಸಂಗ ಇನ್ನು ಕೆಲವೇ ದಿನಗಳಲ್ಲಿ ಆಗುತ್ತೆ. ಪ್ರತಿಯೊಬ್ಬರು ದೇಶಭಕ್ತರು ಕೂಡ ಯಾರು ಜಿಹಾದಿಗಳಿದ್ದಾರೆ, ಯಾರು ದೇಶದ್ರೋಹಿಗಳಿದ್ದಾರೆ, ಯಾರು ದೇಶದ್ರೋಹದ ನಮ್ಮ ದೇಶದ ವಿರುದ್ಧ ಯಾರು ಚಟುವಟಿಕೆ ಮಾಡ್ತಾರೆ ಅಂತವ್ರ ಬಳಿ ಕೂಡ ಯಾರು ವ್ಯಾಪಾರ ಮಾಡಬಾರ್ದು ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾರೆ. ದಯವಿಟ್ಟು ಸ್ನೇಹಿತರೆ, ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಪ್ರತಿಯೊಬ್ಬರು ನಮ್ಮ ದೇಶವನ್ನು ರಕ್ಷಣೆ ಮಾಡುವವರು ನಮ್ಮ ಸೈನಿಕರು. ಸೈನಿಕರು ಯಾರು ತೊಂದರೆ ಮಾಡ್ತಾರೋ ಕೂಡ ಅಂಥವ್ರನ್ನ ಸುಮ್ಮನೆ ಬಿಡಬಾರ್ದು. ಅಂಥವ್ರ ಜೊತೆ ನಾವು ಕೂಡ ವ್ಯಾಪಾರವನ್ನು ಬಹಿಷ್ಕಾರ ಮಾಡ್ಬೇಕಂತೇಳಿ ಈ ಮೂಲಕ ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ಬೈಕಾಟ್ ಟರ್ಕಿಗೆ ಸಂಪೂರ್ಣವಾಗಿ ಪ್ರತಿಯೊಬ್ಬರು ಬೆಂಬಲಿಸಬೇಕಂತೇಳಿ ಅನ್ನಿಸ್ಕೊಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ.